ಕೆಂಪಣ್ಣವ್ರು ಹೇಳಿದ್ದನ್ನ ಗೋಡೆ ಮೇಲೆ ಬರೆದು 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 ಗೋಡೆ ಎಲ್ಲ ಸೌದೋಯ್ತು. ಪ್ರೂವ್ ಮಾಡಲಿಕ್ಕೆ ಅವರಿಂದ ಆಗಲಿಲ್ಲ. ಈಗ ಕೆಂಪಣ್ಣವರೇ ಹೇಳಿದ್ದಾರೆ ಅವ್ರ ಮೇಲೆ 40%. ಅದು ಬರೀ ಅವರಲ್ಲ, ಮೊದಲು ಹೇಳಿದ್ದು ಬೇರೆ ಅವರು, ಈಗ ಹೇಳ್ತಿರೋದು ಬೇರೆ. ಆಫೀಸರ್ಗಳೇ 40% ಕೊಡಿ ಅಂತ ಕೇಳ್ತಾವ್ರೆ ನಮಗೀಗ ಅಂತ. ಕಾಂಟ್ರಾಕ್ಟರ್ಗಳು ಹೇಳ್ತಿದ್ದಾರೆ 60% ಅಂತ. ಈಗ ಉತ್ತರ ಸಿದ್ದರಾಮಯ್ಯನವ್ರು ಕೊಡ್ಬೇಕಲ್ಲ. ಲುಂಗಿ ಮೇಲೆ ಎತ್ಕೊಂಡು ಎತ್ಕೊಂಡು ಬರ್ದಿದ್ದು ಬರ್ದಿದ್ದಲ್ಲ ಗೋಡೆ ಮೇಲೆ, ಈಗ ಲುಂಗಿ ಬಿಟ್ಟು ಬಿಟ್ಟು ಮಾತಾಡ್ಬೇಕಲ್ಲ ಅವರು. ಉತ್ತರ ಅವ್ರು ಕೊಡಬೇಕು. ನಮಗೆ ಹೇಳಿದ್ರಲ್ಲ ನೀವು, ಈಗ ರಾಜೀನಾಮೆ ಯಾರು ಕೊಡಬೇಕು? ಸಿದ್ದರಾಮಯ್ಯ ತಕ್ಷಣ ರಾಜೀನಾಮೆ ಕೊಡಬೇಕು. ಈ ರಾಜ್ಯದ ಜನರ ಕ್ಷಮೆ ಕೂಡ ಯಾಚನೆ ಮಾಡಬೇಕು. ಯಾಕೆ ಅಂತಂದ್ರೆ ನಮ್ಮ ಮೇಲೆ ಕೇವಲ ಆಪಾದನೆ ಮಾಡಿದ್ರಿ, ಈಗ ಅದು ಪ್ರೂವ್ ಆಗ್ತಿದೆ. ಕಾಂಟ್ರಾಕ್ಟರ್ಗಳು ಹೇಳ್ತಿದ್ದಾರೆ 60%, ಅಸೋಸಿಯೇಷನ್ ಅಧ್ಯಕ್ಷರು ನಮ್ಮ ಮೇಲೆ ನೀವು ಅವ್ರ ಕೈಲಿ ಹೇಳಿಸಿದ್ರಿ, ಈಗ ಅವ್ರು ನಿಮ್ಮ ಮೇಲೆ ತಾನಾಗೇ ಹೇಳಿದ್ದಾರೆ. ಅದರಿಂದ ಈಗ ತೀರ್ಪು ಇಮ್ಮಿಡಿಯೇಟ್ಲಿ ತಗೊಳ್ಬೇಕು.